ಸಿಕ್ಕ
ಹಾಯ್!
ಓಯ್.
ಹೇಗೆ ನಮ್ಮ ಜಾಪು?
ಜರಿಯಲ್ ಹೋಯ್ತಾ?
ಜರಿ ನಿಮ್ ಗಾಡಿಲಿ ಜರಿ ಅಂತೆ.
ಏ.
ಅದಲ್ಲ ಸ್ವಾಮಿ, ನನ್ನ ಭಾವನೆಗೊಂದು ಅಹಂಕಾರ.
ಏನು?
ನಾನು ಈ ನಾಡಿನ ಮಂತ್ರಿ, ನನ್ನನ್ನು ಬಿಟ್ಟರೆ ಯಾರು ಇಲ್ಲ ಅಂತ.
ಓ. ಓಹೋ.
ಕೆಲ್ಸಕ್ಕೊಂದು ನಾಲ್ಕು ಜನ ಇದ್ದಾರ, ಅದೊಂದು ತಲೆಯಲ್ಲಿ ಜೋರುಂಟು. ಅದಕ್ಕೆ ನಾನು ಒಬ್ಬನ ಕೆಲಸ ಇಟ್ಕೊಂಡಿದ್ದೇನೆ. ಹೇಗೆ?
ಹೌದಾ?
ಇವತ್ತು ಇಷ್ಟು ಸಂತೋಷದಲ್ಲಿದ್ದೇನೆ ಯಾಕೆ?
ಯಾಕೆ?
ತಿರುಗಾಟಿ ಹೊರಟೆ ನಾನೀಗ.
ಹೌದಾ?
ಹೌದಾ? ವಿಷಯ ಗೊತ್ತಿಲ್ವಾ? ನಾನು ಒಬ್ಬಳನ್ನು ಪ್ರೀತಿ ಮಾಡ್ತಾ ಇದ್ದೇನೆ ಈಗ.
ಯಾರನ್ನ? ಯಾರನ್ನ?
ರಾಜಕುಮಾರಿ ರಾಜೇಶ್ವರಿಯನ್ನ.
ಏ ದೇವರೇ, ನಿನ್ನ ಯೋಗವೇ.
ಎಲ್ಲರಿಗೂ ಆ ಯೋಗ ಬರುವುದಿಲ್ಲ ಸ್ವಾಮಿ. ಅದೌದು, ಇವೇನು ಸತ್ತ ಏ ಬಸ್ಸು! ಏ! ಏಕೋ ಭಾವ ಸದಾಶಿವ, ಯಾವ ಭಾವನೆ ಇಲ್ಲ. ಬಲ್ಲೆ ಎಲ್ಲ ಹೋಗಿದ್ದೆ ಎಷ್ಟೊತ್ತು?
ಅಲ್ಲಿ ಪೈಸೆ ಕುಡಿತಿದ್ದೆ.
ಎಂತ ಮಾಡ್ತಿದ್ದೆ? ಅದೇ ಕುಡಿಯುವುದಾ?
ಗೊತ್ತಿಲ್ಲ.
ಅದಲ್ಲ, ಕೆಲಸ ಮಾಡುವುದಿಲ್ವಾ?
ಕೆಲಸ ಹೇಳ್ಬೇಕಾದವ್ರೆ ಕೆಲಸ ಎಲ್ಲ ತಿರುಗ್ತಾ ಇದ್ರಿ ನೀವು. ನಮ್ಗೆ ಯಾರು ಕೆಲಸ ಹೇಳ್ತಾರೆ ಮತ್ತೆ ಇಲ್ಲಿ?
ನಾನು ಕೆಲಸ ಹೇಳುವುದು ದೊಡ್ಡದಲ್ಲ, ನೀನು ಕೆಲಸ ಏನು ಮಾಡ್ಲಿಕ್ಕೆ ಗೊತ್ತುಂಟು?
ಹಾ,
ಕಡಮರವನು ಕಡಿಯ ಬಲ್ಲೆನೋ, ಕಾಡಮರವನು ಕಡಿಯ ಬಲ್ಲೆನೋ, ಮರವನು ಕಡಿಯ ಬಲ್ಲೆನೋ.
ಹಾಳಾಗಿದೆ ಅದು, ಹಳತದ್ದು.
ಯಾರ್ದು?
ಹ,
ನನ್ನ ಹತ್ರ ಮೂರು ಉಂಟು, ಮೂರು ಹೊಸ್ತೆ.
ಅದ್ರ ಶಬ್ದ ಬರುವುದಿಲ್ಲಲ್ಲ.
ಶಬ್ದ ಬಂದ್ರೆ ಹೊರಗೆ ಗೊತ್ತಾಗುದಿಲ್ವಾ? ಮಳ್ಳಿದಾಗಿದ್ರಿ ನೀವು.
ಹಾ ಹಾ,
ಗಾಡಿ ಗೊಡೆಯೂತ ತಿರುಗ ಬಲ್ಲೆನು, ನಾ ತಿರುಗ ಬಲ್ಲೆನು. ಮೋಡಿ ವಾದ್ಯವ ನುಡಿಸ ಬಲ್ಲೆನು, ವಾದ್ಯವ ನುಡಿಸ ಬಲ್ಲೆನು.
ಹೇಗೆ?
ಈಗೂ ಇದ್ರು.
ಇವ್ರು ಕರ್ಕೊಂಡು ಎರಡು ಲಾಭ ಉಂಟು.
ಹಾ,
ಪುರೋಹಿತಿಗೆ ಅವ್ರದ್ದೇ, ವಾದ್ಯ ಅವ್ರದ್ದೇ, ಖರ್ಚೇ ಇಲ್ಲ.
ಅಲ್ಲ, ಒಳ್ಳೆ ಒಳ್ಳೆ ಶಬ್ದ, ಒಳ್ಳೆ ಶಬ್ದ ಅಲ್ಲ.
ಆದ್ರೆ ಎರಡು ತಗೊಳ್ತೀನಿ ಮಾತ್ರ. ಹಾ,
ಇಲ್ಲಿ ಊಟ ಆದ್ಮೇಲೆ ಯಾವ ರೀತಿ ಶಬ್ದ?
ಅಲ್ಲ, ಇವನಿಗೆ ಅನುಭವ ಉಂಟು, ದಿವಸ ಹೋಗ್ತಾ ಒಟ್ಟಿಗೆ.
ನೀಡೆ ಸಂಬಳ ಕೆಲಸ ಮಾಡ್ತೇನೋ, ನೀಡೆ ಸಂಬಳ ಕೆಲಸ ಮಾಡ್ತೇನೋ, ಕೆಲಸ ಮಾಡ್ತೇನೋ.
ಯಾವ ಕೆಲಸ ಮಾಡ್ಲಿಕ್ಕೆ ಬರ್ತದೆ ಅಂತ ಕೇಳುದಲ್ಲ, ಯಾವ ಬರುದಿಲ್ಲ ಅಂತ ಕೇಳಿ.
ಹ, ಯಾವ್ದು ಬರ್ತದೆ ಹೇಳು.
ನಾನು ಹೇಗೆ ಕಾಡಲ್ಲಿರುವ ಅಲ್ವಾ?
ಹೌದು.
ಎಂತ ಬೃಹದ್ದಾಕಾರ ಮರವೇ ಇರಲಿ, ಆ ಮರವನ್ನು ಬುಡ ಸಮೇತವಾಗಿ ಉರುಳಿಸಬಲ್ಲೆನು.
ಹ್ಮ್. ಓಹೋ,
ಬಿದ್ದಂತ ಮರವನ್ನ ತುಂಡು ಮಾಡಬಲ್ಲೇನು.
ಸರಿ.
ತುಂಡನ್ನ ನಾನೇ ಗಾಡಿಗೆ ತುಂಬಬಲ್ಲೇನು.
ಹ್ಮ್. ಆಮೇಲೆ
ಆ ಗಾಡಿಯನ್ನ ನಾನೇ ಹೊಡೆಯಬಲ್ಲೇನು.
ಎಲ್ಲ ಉಳ್ತಾ ಇವೆ ನಿನಗೆ.
ಹಾ, ಅದು ಹಾಗೆ ಆ ಕೆಲಸ ಮಾಡ್ಲಿಕ್ಕೆ ಹೊರಟವರು ಎಲ್ಲ ಗೊತ್ತಿದ್ರೆ ಮಾತ್ರ ಲಾಭ, ಇದ್ರ ಪ್ರಯೋಜನ ಇಲ್ಲ.
ಹಾ ಹಾ ಹಾ, ಸರಿ.
ಅದು ಯಾವುದೂ ಇಲ್ವಾ?
ಹಾ, ಓ ಪಿಂಪ್ರಿ.
ವಾದ್ಯ. ಪೇಂಪ್ರೆ ಅಲ್ಲ, ವಾದ್ಯ.
ಹಾ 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 ಹಾ.
ಅದು ಮಾಡಿ ಎಲ್ಲ ಮಾಡಬಹುದು. ಸಂಬಳ ಎಷ್ಟು ಕೊಡ್ತೀರಿ ಎನ್ನುವುದರ ನೆಲೆಯಲ್ಲಿ ಕೆಲಸ.
ಸಂಬಳ ಕೇಳ್ತೀಯ?
ಹಾ,
ನಾನು ಯಾರು ಗೊತ್ತಾ?
ಹುಲಿ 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 ಗೆಪ್ಪುಲಿ ನಾನು. ಹುಲಿ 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 ಹುಲಿ
ಎಂತ ಹುಲಿ ವೇಷವಾ?
ಹೌದು.
ಹುಲಿ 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 ಹೆಪ್ಪುಲಿ ನಾನು. ಕಲಿ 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 ಕಿರಾತ ನೀನು, ಹೆಪ್ಪುಲಿ ನಾನು ಕಿರಾತ ನೀನು. ಕೆಣಕಿದರೆ ನಾ ಬಿಡೆನು, ಕೆಣಕಿದರೆ ನಾ ಬಿಡೆನು, ಮೊದಲೇ ಮಳ್ಳನು ನೀನು.
ಮೊದಲೇ ಮಳ್ಳನು.
ಕೆಣಕಿದರೆ ನಾ ಬಿಡೆನು, ಸೆಣಸುತ್ತ ಉರಿಯುವೆ ಏನು. ಕೆಣಕಿದರೆ ನಾ ಬಿಡೆನು, ಸೆಣಸುತ್ತ ಉರಿಯುವೆ ಏನು. ಹುಲಿ ಹುಲಿ ಹೆಪ್ಪುಲಿ.
ಏನು ನೀನು ನನ್ನಲ್ಲಿ ಸಂಬಳ ಕೇಳುವುದು?
ಹ್ಮ್, ಹೌದು, ನಿಮ್ಮಲ್ಲಿ ಹೌದು.
ಏಯ್, ನಾನು ಯಾರು ಗೊತ್ತಾ?
ಓ, ವೈಕುಂಠ ಕುಂಟುವೈ.
ಅಲ್ಲ. ಏಯ್, ಹುಲಿ, ಹೆಪ್ಪು ಹುಲಿ.
ಹಾ, ಇದು ಹೊರೇ ಹುಲಿ ಅಲ್ಲ, ಇದು ಕರಿ ಹುಲಿ ಅಲ್ಲ.
ಹ್ಮ್. ಬಣ್ಣ ನೋಡ್ಕ ಮಾತಾಡ್ಸಾಯ್ತೇನಾ? ಹಾ ಹಾ, ಹಾಗೆ ಸಂಬಳ ಕೇಳುವುದು.
ಆ ಕರಿ ಹುಲಿ ಬಹಳ ಅಪಾಯ ಅಂತೆ, ಆ ಹಾರದ್ದೇ ಗೊತ್ತಾಗುದಿಲ್ಲ ಅಂತ. ಸಂಬಳ ಕೊಡಿ.
ಸಂಬಳ ಮೊನ್ನೆ ಮೊನ್ನೆ ಬಂದ್ಕೊಂಡು ನೀ ನನ್ನಲ್ಲಿ ಸಂಬಳ ಕೇಳುವುದನ?
ಹೌದು, ನಿಮ್ಗೆ ವಿಷಯ ಗೊತ್ತಿಲ್ಲ ಅಂತ ಆಯ್ತು.
ಏನು?
ಮೊನ್ನೆ ಮೊನ್ನೆ ಬಂದವರೇ ಸಂಬಳ ಕೇಳುವುದು, ಮೊದ್ಲಿನಿದ್ದರೆ ಯಾರು ಸಂಬಳ ಕೇಳುವುದಿಲ್ಲ.
ಹೌದಾ? ಹಾ.
ಕಾಲ ಅಷ್ಟು ಬದಲಾಗಿದೆ ಈಗ.
ಓಹೋ,
ಎಲ್ಲಿವರೆಗೆ ಕೇಳಿದ್ರೆ ನಾವು ಇಂತಿಷ್ಟು ಕೊಟ್ಟರೆ ಬರ್ತೇವೆ, ಇಲ್ಲದ್ರೆ ಬರುವುದಿಲ್ಲ. ಈಗ 2 ಲಕ್ಷ ಹಾಕ್ಬೇಕು, ಹಾಗಿದ್ರೆ ಬರುವ ವರ್ಷ ಬರ್ತೆ, ಇಲ್ಲದ್ರೆ ಬೇರೆ ಕಡೆ ಕರೆ ಉಂಟು ಅಲ್ಲಿ ಹೋಗ್ತೆ ಅಂತ ಹೇಳಿದವ್ರು ಇಲ್ವಾ?
ನಿನ್ನ ಕೈ ಕತ್ತರಿಸ್ತೇನೆ ಮಗನೇ.
ಉದಾಹರಣೆ ಹೇಳದ್ನಪ್ಪ, ಕೊನೆ ಗೊತ್ತಾಯ್ತು ಅವ್ರು 2 ಲಕ್ಷ ತಗೊಂಡು ಏನ್ ಮಾಡಿದ್ರು ಅಂತೇಳಿ.
ಹಾ ಹಾ. ಏನು?
ದೋಣಿ ಮಾಡಿದ್ರು ಒಂದು ಸುದ್ದಿ. ಯಾವ ದೋಣಿ? ಹೊಯ್ಗಿ ತೆಗೆಯುವ ದೋಣಿ. ಈಗ ಹೊಯ್ಗಿ ತೆಗಿಲಿಕ್ಕೆ ಬಿಡುವುದಿಲ್ಲ. ಆ 2 ಲಕ್ಷ ದೋಣಿಗೆ ಹೊಳೆಯಲ್ಲಿ 2 ಲಕ್ಷ 2 ಲಕ್ಷ ಅಂತ ಉಂಟು. ಈಗ ಇವರು ದಿವಸ ಬೆಳಿಗ್ಗೆ ಹೋಗಿ ದೋಣಿ ನೋಡುದು, ಮನೆ ಬರುದು
ಈಗ ನಿನ್ನದ್ದು ಎಷ್ಟುಂಟು ಅಷ್ಟೇ ಹೇಳ್ಬೇಕು ನೀನು. ಇನ್ನು ಉಳಿದವ್ರ ವಿಷಯ ಬೇಡ.
ಅಲ್ಲ. ಹಾಗೆ ನಾನೊಂದು ಗಾಡಿ ಮಾಡುವಂತಿದ್ದೆ ಬರ್ರೆ.
ಗಾಡಿಯ ಹೊಂಗಿ ತೆಗಿಲಿಕ್ಕೆ ಬಿಡುವುದಿಲ್ಲ, ಗಾಡಿ ತಗೊಂಡು ಎಂತ ಮಾಡ್ತೇನೆ ನೀನು?
ಹಾ, ತಗೊಂಡು ಹೋಗ್ಲಿಕ್ಕೆ ನೋಡುವಂತ, ಅದಕ್ಕೆ ಸಂಬಳ ಕೊಡಿ ಅಂತ ಹೇಳಿದ್ರು.
ಆಯ್ತಾ, ಹೋಗುವುದು ಅದೆಲ್ಲ ಬೇಡ.
ಹಾ, ಏನು
ಏ, ನಾನೇನು ನನ್ನ ಯೋಗ್ಯತೆ ಏನು ಅಂತ ನಿನಗೆ ಗೊತ್ತಿಲ್ಲ.
ಇಲ್ಲಿವರೆಗೆ ಗೊತ್ತಾಗ್ಲಿಲ್ಲ.
ಇವತ್ತು ಗೊತ್ತು ಮಾಡಿಸ್ತೇನೆ ನಾನು.
ಹೇಗೋ ಬಂದ್ರೆ?
ನನ್ನ ಜೊತೆ ನೀನು ಬರ್ಬೇಕು. ನಾನು ಹೋಗುವಾಗ ದಾರಿಯಲ್ಲಿ ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಕುಳ್ಳ ಇದ್ದವರು ಕೂತ್ಕೊಂಡು ನಮಸ್ಕಾರ.
ಹಾ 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 ಓಹೋ, ಹಾ, ಹೌದಾ?
ಅದಕ್ಕೆ ಇವತ್ತು ತೋರ್ಪಡಿಸ್ತೇನೆ. ತಡ ಮಾಡ್ಬೇಡ.
ಹಾ,
ಕ್ಷೇತ್ರಿಯ ಬಿಡ್ಸುದು ಯಾರ? ಬಿಡ್ಸೋದನ್ನ ಆ ಕಡೆಯಿಂದ ಅಲ್ವಾ, ಈ ಕಡೆಯಿಂದ. ಹಾ, ಬಿಡ್ಸ.
ಯಾರಿಗೆ ಗೊತ್ತು, ನಮ್ಮ ಹತ್ರ ಉಂಟ ಮಾರ್ರೆ ಇದು.
ಆಯ್ತಾ?
ಕಳ್ಕೊಂಡು ಬಂದ್ ಮಾರ್ರೆ.
ಅದು ತೆಗೆದ್ಯಾ?
ಹಣ ಕೊಡ್ತಾ ಅಂದಲ್ಲ, ಕಳ್ಕೊಂಡು ಬಂದಿದ್ದು.
ಅಣ್ಣ, ಇನ್ನು 5 ತಿಂಗಳು ಬರ್ಬೇಕದು.
5 ತಿಂಗಳಾಯ್ತು.
ಆ ಕಟ್ಟದವ್ರು ಗೊತ್ತಾದ್ರೆ ಬಾಯಿ ಬರಕ್ ಹೋಯ್ತಿರಲ್ಲ.
ಹಾ.
ಹೌದಾ? ಎತ್ತಿಡಿ.
ಎತ್ತಿಡೆ.
ಅಲ್ಲಲ್ವಾ, ನನಗೆ ಎತ್ತಿಡಿಬೇಕು. ಆಯ್ತೇನೆ? ಈಗ ನಾನು ಮುಂದೆ, ನೀನ್ ಹಿಂದೆ, ಎಲ್ಲ ಗತ್ತಿನಲ್ಲಿ ಹೋಗ್ಬೇಕಲ್ಲ. ಹ್ಮ್. ನನ್ನ ಜೊತೆ ಬಾ ಅಂತ ಹೇಳಿದ್ರೆ ನಿಧಾನ ಬರ್ತಾ ಇದ್ದೀಯ.
ಮುಂದೆ ಬಾ ಅಂತ.
ಬೇಡ, ನೀನೇ ಮುಂದೆ ನಾನೇ ಹಿಂದೆ ಹೋಗ್. ಯಾರು ನಿನ್ ಕುಟುಂಬದಲ್ಲಿ ಯಾರು ಹೋದ್ರೆ ಅಷ್ಟೊಂದು ಅವಸರವಾ?
ಮುಂದೆ ಅಂದ್ರಲ್ಲ.
ಅದೆಲ್ಲ ಬೇಡ.
ಮತ್ತೆ?
ಮಂದಗತಿ.
ಒಟ್ಟಿಗೆ ಹೋಗು ಬನ್ನಿ.
ಹಾ.
ಬಂದನಾಕ್ಷ ಬಂಡಿ ಬಂಗಾರಿ.
ಏ ವೈಕುಂಠ.
ಇವ್ರು ಯಾರು ಮಾರ್ರೆ?
ಏ.
ಏನ?
ಏನಾ?
ಏನ?
ತಡೆಯ.